Hello ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮನೆಯ ನಿರ್ಮಾಣದಲ್ಲಿ ಒಂದು ಲಿಂಟಲ್ ಅನ್ನ ಯೂಸ್ ಮಾಡ್ತೀವಿ, ಅದರ ಲಿಂಟೆಲ್ ನಿರ್ಮಾಣವನ್ನು ಮಾಡ್ತೀವಿ. ಸೊ ಆ ಲಿಂಟೆಲ್ ಅಂದ್ರೆ ಏನು? ಸೊ ಆ ಲಿಂಟೆಲ್ ನಮ್ಮ ಮನೆ ಕನ್ಸ್ಟ್ರಕ್ಷನ್ ಟೈಮಲ್ಲಿ ಲಿಂಟಲ್ಲಿ ಯಾವ ಥರದ್ದು ಮಿಸ್ಟೇಕ್ಗಳಾಯಿತು, ಸೊ ಅದನ್ನು ನಾವು ಹೇಗೆ ಕರೆಕ್ಟ್ ಮಾಡಿದ್ವಿ, ಸೊ ಲೇಬರ್ ಸೈಡಿಂದ ಏನೇನು ಮಿಸ್ಟೇಕ್ ಆಯಿತು, ಸೊ ನಮ್ಮ ಸೈಡಿಂದ ಏನೇನು ಮಿಸ್ಟೇಕ್ ಆಯಿತು, ಎಲ್ಲದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಇವತ್ತಿನ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ Kashyap Vlogs Kannada channel, Kashyap Vlogs Kannada channel ಇದರಲ್ಲಿ ಬರುವಂಥ ವಿಡಿಯೋಗಳನ್ನು ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಾ, ಸೊ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್, ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಂಟೆಂಟ್ ಬಗ್ಗೆ ನೋಡೋಣ. ಓಕೆ, ಇದು ನನ್ನ ಮನೆಯ, ಅಂದರೆ ನಮ್ಮ ಫ್ಯಾಮಿಲಿ ಮನೆಯ ಒಂದು ಗೋಡೆ, ಅಂದರೆ ಫಸ್ಟ್ ಫ್ಲೋರ್ ಆದಮೇಲೆ ಗೋಡೆ ಕಟ್ಟಿರುವಂಥದ್ದು. ಸೊ ಗೋಡೆ ಅದ್ರ ಮೇಲೆ ಲಿಂಟೆಲು, ಅದ್ರ ಮೇಲೆ ಮತ್ತೆ three feet two point almost two point nine ಅಥವಾ ಟೂ ಪಾಯಿಂಟ್ ಟೆನ್ ಅಷ್ಟು ಸೊ ಒಂದು ಗೋಡೆ ನಿರ್ಮಾಣವಾಗಿದೆ. ಇಲ್ಲಿ ಲಿಂಟೆಲ್ ಅಂತಂದರೆ ಏನು ಅಂತಂದರೆ, ನಾರ್ಮಲಿ ನಮಗೆ ಕಿಟಕಿ ಬಾಗಿಲು ಮೇಲ್ಗಡೆ, ಇದು ಬಾಗಿಲು ನೋಡಿ, ವಿಂಡೋ ಡೋರ್ ಅಂತ ಏನು ಹೇಳ್ತೀವಿ ಅದು. ಸೊ ಇಲ್ಲೆಲ್ಲ ವಿಂಡೋ ಬರುತ್ತೆ. ವಿಂಡೋ ಮೇಲ್ಗಡೆ ಒಂದು ಸೆವೆನ್ ಫೀಟ್ ಅಂದರೆ ನಾರ್ಮಲಿ ನಿಮ್ಮ ಸ್ಲ್ಯಾ ಸ್ಲ್ಯಾಬ್ ಹೈಟು ಒಂದು ನೆಲದಿಂದ ಸ್ಲ್ಯಾಬಿಗೆ ಟೆನ್ ಫೀಟ್ ಇದ್ದರೆ ಸೆವೆನ್ ಫೀಟ್ಗೆ ಒಂದು ಲಿಂಟೆಲ್ ಅಂತ ಒಂದು ಮಾಡ್ತಾರೆ. ಸೊ ನಾರ್ಮಲಿ ಕೆಲವು ಕಡೆ ಸಿಕ್ಸ್ ಇಂಚ್ ಇರುತ್ತೆ ಥಿಕ್ನೆಸ್ಸು, ಕೆಲವು ಕಡೆ ನೈನ್ ಇಂಚಿಗೂ ಮಾಡ್ತಾರೆ. ಸೊ ನಮ್ಮಲ್ಲಿ ನಾವು ಸಿಕ್ಸ್ ಇಂಚಿಗೆ ಮಾಡಿದ್ವಿ. ಓಕೆ, ನಮ್ಮ ಸ್ಟ್ರಕ್ಚರಲ್ ಡಿಸೈನರ್ ಅಂದರೆ ನಮ್ಮ ಸಿವಿಲ್ ಇಂಜಿನಿಯರ್ ಆರ್ಕಿಟೆಕ್ಟ್ ನಮಗೆ ಸಜೆಸ್ಟ್ ಮಾಡಿರೋ ನಮ್ಮ ಬಿಲ್ಡಿಂಗಿಗೆ ಸಿಕ್ಸ್ ಇಂಚು ಸಾಕು ಅಂತ ಅಂದ್ಬಿಟ್ಟು, ಡಿಪೆಂಡಿಂಗ್ ಅಪಾನ್ ಲೋಡು ಇದ್ರ ಮೇಲೆಲ್ಲ ಹೋಗುತ್ತೆ. ಸೊ ಓಕೆ, ಇಲ್ಲಿ ನೀವು ನೋಡ್ಬೋದು ಲಿಂಟೆಲ್ ಅನ್ನೋದು ಒಂದು ದಪ್ಪನೆಯಾದ ಕಾಂಕ್ರೀಟು. ಸೊ ಇಲ್ಲಿ ಡೋರ್ ಮೇಲೆ ನೋಡ್ಬೋದು ನೀವು ಸಿಕ್ಸ್ ಇಂಚಷ್ಟು ದಪ್ಪನೆ ಕಾಂಕ್ರೀಟ್ ಕೂರಿಸಿದ್ದಾರೆ. ಸೊ ಅದನ್ನು ಅಂದರೆ ಗೋಡೆ ಎಷ್ಟು ಥಿಕ್ನೆಸ್ ಇರುತ್ತೆ, ಗೋಡೆಯ ದಪ್ಪ ಎಷ್ಟಿರುತ್ತೆ ಅಷ್ಟೇ ದಪ್ಪ ಅಗಲವಾಗಿರುತ್ತೆ. ಹಾಗೆ ಎತ್ತರ ಬಂದ್ಬಿಟ್ಟು ಸಿಕ್ಸ್ ಇಂಚನ್ನು ಕಾಂಕ್ರೀಟನ್ನು ಹಾಕ್ತೀವಿ. ಇದಕ್ಕೆ ನಾರ್ಮಲಿ ನಾವು ಒಂದು ಎಮ್ ಟ್ವೆಂಟಿ ಗ್ರೇಡ್ ಒಂದು ಒಳ್ಳೆ ಸ್ಲ್ಯಾಬಿಗೆ ಯೂಸ್ ಮಾಡುವಂಥ ಕಾಂಕ್ರೀಟನ್ನೇ ಯೂಸ್ ಮಾಡ್ತೀವಿ. ಸೊ ನಮ್ಮ ಬಿಲ್ಡಿಂಗಲ್ಲಿ ನಾವು ಒಂದು ಮೂಟೆ ಸಿಮೆಂಟಿಗೆ ಎರಡು ಮೂಟೆಯಷ್ಟು ಅಲ್ಲ ನಾಲ್ಕು ಮೂಟೆಯಷ್ಟು ಮರಳು, ನಾಲ್ಕು ಮೂಟೆಯಷ್ಟು ಬೇಬಿ ಜಲ್ಲಿಯನ್ನು ಯೂಸ್ ಮಾಡಿದ್ದೀವಿ. ಸೊ ಆಲ್ಮೋಸ್ಟ್ ಒಂದು ಎಮ್ ಟ್ವೆಂಟಿ ಟು ಗ್ರೇಡಷ್ಟು ನಾವು ಕಾಂಕ್ರೀಟನ್ನು ಈ ಲಿಂಟಲ್ಗೆ ಯೂಸ್ ಮಾಡಿದ್ದೀವಿ. ಸೊ ಇಲ್ಲೂ ನೋಡಿ ನೋಡ್ಬೋದು ನೀವು, ಹಾಗೆ ಒಂದು ದಪ್ಪನೇ ಸಿಕ್ಸ್ ಇಂಚಷ್ಟು ಲಿಂಟೆಲು ಈ ಕಡೆ ಮತ್ತೆ ಪಾಸ್ ಆಗಿದೆ. ಸೊ ಈ ಕಡೆ ಬಂತು ಅಂದರೆ ನಿಮಗೆ ನೋಡಿ ಇಲ್ಲಿ ವಿಂಡೋ ಮೇಲ್ಗಡೆನೂ ಇದೆ, ಹಾಗೆ ಕಂಟಿನ್ಯೂ ಈ ವಾಲ್ ಮೇಲೆ ಕಂಟಿನ್ಯೂ ಆಗಿದೆ. ಸೊ ಇದೊಂಥರ ನಿಮ್ಮ ಮೇಲ್ಗಡೆ ಸೆವೆನ್ ಫೀಟ್ ನಂತರ ಏನಿದೆ ಒಂದು ತ್ರೀ ಫೀಟ್ ನೀವು ವಾಲ್ ಸ್ಟ್ರಕ್ಚರ್ ಏನು ಮಾಡ್ತೀರಾ ಅದ್ರ ಲೋಡನ್ನು ಇದು ಕ್ಯಾರಿ ಮಾಡುತ್ತೆ. ಸೊ ವಿಂಡೋ ಮೇಲ್ಗಡೆ ಎಲ್ಲ. ಸೊ ಇದು ಬಿಲ್ಡಿಂಗಿಗೆ ತುಂಬ ಇಂಪಾರ್ಟೆಂಟು, ಒಂದು ಸ್ಮಾಲ್ ಹಿಡಿತವನ್ನು ಇಟ್ಕೊಳ್ಳುತ್ತೆ ಗೋಡೆ ಬಿಟ್ವೀನ್, ಅಂದರೆ ಪ್ರತಿಯೊಂದು ಗೋಡೆಗೂ ಒಂದು ಹಿಡಿತವನ್ನು ಇಟ್ಕೊಳ್ಳುತ್ತೆ. ಸೊ ಅದರಲ್ಲಿ ನಾವು ಹೇಗೆ ಒಂದು ಬಾರ್ ಬೆಂಡಿಂಗ್, ಒಂದು ಸೆಂಟ್ರಿಂಗ್ ಪ್ರೊಸೆಸ್ ಎಲ್ಲದನ್ನು ಎಲ್ಲೆಲ್ಲಿ ಮಿಸ್ಟೇಕ್ ಆಯಿತು ಅನ್ನೋದನ್ನು ನೋಡೋಣ.
ಸೊ ನಾವು ಬಾರ್ ಬೆಂಡಿಂಗಲ್ಲಿ ಸಾರಿ ಲಿಂಟೆಲ್ ಪ್ರೋಸೆಸ್ ಅಂದರೆ ಲಿಂಟೆಲ್ ಮಾಡುವಾಗ ಸೊ ಈ ಥರ ನಾವು ಎರಡೂ ಸೈಡು ಕಾಂಕ್ರೀಟ್ ಹಾಕಬೇಕಾಗತ್ತೆ. ಎರಡೂ ಸೈಡು ಕಾಂಕ್ರೀ ಅಲ್ಲ ಮಧ್ಯದಲ್ಲಿ ಕಾಂಕ್ರೀಟ್ ಸುರಿಯೋದ್ರಿಂದ ಎರಡೂ ಕಡೆನೂ ನಾವು ಹಲಿಗೆಯನ್ನು ಹೊಡ್ಕೊಬೇಕಾಗತ್ತೆ. ಎಷ್ಟು ಥಿಕ್ನೆಸ್ ಅಂದರೆ ಒಂದು ಆಲ್ಮೋಸ್ಟ್ ಆರು ಇಂಚು ಲಿಂಟೆಲ್ ಎತ್ತರ ಬರುತ್ತೆ ಅಂದರೆ ಆರು ಇಂಚಷ್ಟು ನಾವು ಹಲಿಗೆಯನ್ನು ಎತ್ತರ ಹೊಡ್ಕೊಬೇಕಾಗತ್ತೆ. ಸೊ ಜೊತೆಗೆ ವಾಟರ್ ಲೆವೆಲ್ ಇಟ್ಕೊಂಡು ಕೂಡ ಸೊ ಅದೇ ಥರ ನಾವು ಬಾರ್ ಬೆಂಡಿಂಗನ್ನು ಕೂಡ ಮಾಡ್ಕೊಬೇಕಾಗತ್ತೆ. ಸೊ ಫಸ್ಟ್ ನಾವು ಬಾರ್ ಬೆಂಡಿಂಗ್ ಪ್ರೋಸೆಸ್ನ ಮಾಡ್ಕೊಳ್ತೀವಿ. ಬಾರ್ ಬೆಂಡಿಂಗ್ ಯಾವ ಥರ ಇರುತ್ತೆ ಅಂದರೆ ಈ ಥರ ಇರುತ್ತೆ. ಸೊ ನಮ್ಮ ಬಿಲ್ಡಿಂಗಲ್ಲಿ ಟೆನ್ ಎಮ್ ಎಮ್ ರಾಡನ್ನು ಯೂಸ್ ಮಾಡಿದ್ದಾರೆ. Ten M M rod. So both ten M M, ಕೆಳಗಡೆ ಏಯ್ಟ್ ಎಮ್ ಎಮ್ ರಾಡು, ಮೇಲ್ಗಡೆ ಸಾರಿ ಕೆಳಗಡೆ ಟೆನ್ ಎಮ್ ಎಮ್ ರಾಡು, ಇದು ಉಲ್ಟಾ ಇಟ್ಟಿದ್ದೀವಿ. ಕೆಳಗಡೆ ಎರಡು ಟೆನ್ ಎಮ್ ಎಮ್ ರಾಡು, ಮೇಲ್ಗಡೆ ಏಯ್ಟ್ ಎಮ್ ಎಮ್ ರಾಡನ್ನು ಕೊಟ್ಟಿದ್ದಾರೆ. So as per structure drawing. So ಹಾಗೆ ಈ ಥರದೊಂದು ರಿಂಗನ್ನು ಫಾರ್ಮೇಷನ್ ಮಾಡ್ಕೊಳ್ತೀವಿ. ರಿಂಗ್ ಮಾಡಿದ ಮೇಲೆ ನಾವು ಒಂದು ಬೈಂಡಿಂಗ್ ವೈರ್ ತೊಗೊಂಡು ಈ ಥರ ಟ್ಯಾಗ್ ಮಾಡ್ತಾರೆ. ಸೊ ಎವ್ರಿ ಅದು ನಮ್ಮ ಬಿಲ್ಡಿಂಗಲ್ಲಿ ಆಲ್ಮೋಸ್ಟ್ ಒಂದು ಸೆವೆನ್ ಇಂಚಸ್ಸಿಗೆ ಒಂದೊಂದು ರಿಂಗ್ ಬೇಕು ಅಂತ ಸ್ಟ್ರಕ್ಚರ್ ಡ್ರಾಯಿಂಗ್ ಸಜೆಸ್ಟ್ ಮಾಡಿದ್ದಾರೆ. ಸೊ ಅದ್ರ ಪ್ರಕಾರ ನಾವು ಸೆವೆನ್ ಇಂಚಸ್ಗೆ ಅಂದರೆ ಒಂದು ಅರ್ಧ ಅಡಿಗಿಂತ ಒಂದು ಇಂಚ್ ಎಕ್ಸ್ಟ್ರಾ, ಸೊ ಅಲ್ಲಿಗೆ ಒಂದೊಂದು ರಿಂಗ್ ಹಾಕ್ಕೊಂಡು ನಾವು ಈ ಥರದ್ದು ಬ ಲಿಂಟಲ್ಗೆ ಬಾರ್ ಬೆಂಡಿಂಗ್ ಪ್ರೋಸೆಸ್ನ ಕಂಪ್ಲೀಟ್ ಮಾಡಿದ್ವಿ. ಸೊ ಇದು ಕೂಡ ಅದನ್ನೇ ಸೇಮ್ ಇಂಚಸ್ ನೋಡಿ, ಕಂಪ್ಲೀಟ್ ರಿಂಗ್ ಫಾರ್ಮೇಷನ್ ಆಗಿದೆ. ಸೊ ಇದು ಕೂಡ ಹಾಗೆ ನೋಡಿ, ಫಸ್ಟ್ ಬಾರ್ ಬೆಂಡಿಂಗ್ ಮಾಡ್ಕೊಳ್ತೀವಿ ಈ ಥರ. ಈ ಬಾರ್ ಬೆಂಡಿಂಗಲ್ಲಿ ಏನಾಗುತ್ತೆ, ಕೆಲವೊಂದು ಟೈಮು ಒಂದು ಪ್ರಾಪರ್ ಆಗಿ ರಿಂಗ್ ಅಂತಂದರೆ ಒಂದು ಒಂದು ಲಿಂಟಲಲ್ಲಿ, ಎಸ್ಪೆಷಲಿ ಲಿಂಟಲಲ್ಲಿ ನಿಮಗೆ ಒಂದು ಏನಾಗುತ್ತೆ ಅಂದರೆ ಒಂದು ಸ್ಕ್ವೇರ್ ಫಾರ್ಮೇಷನ್ ಬರಬೇಕು. ಸೊ ನೋಡಿ ಈ ಥರದ ಸಣ್ಣ ಪುಟ್ಟ ಆಗುತ್ತೆ. ಇದಂತ ಮೇಜರ್ ಮಿಸ್ಟೇಕ್ ಅಂತಲ್ಲ ನೋಡಿ, ಇದು ಬಾಕ್ಸ್ ಒಂದು ಸ್ಕ್ವೇರ್ ಅಂದರೆ ಚೌಕಾಕಾರದಲ್ಲಿ ಇಲ್ಲ ಇದು ಬಂದಿಲ್ಲ ರಿಂಗ್ ಚೌಕಾಕಾರದಲ್ಲಿ. ಸೊ ಇದೆಲ್ಲ ಏನು ಅನ್ಸುತ್ತೆ, ನಮ್ಮ ಬಾರ್ ಬೆಂಡ್ರ್ ಯಾರಿದ್ದಾರೆ, ನಮ್ಮ ಬಿಲ್ಡಿಂಗಲ್ಲಿ ಯಾರು ಬಾರ್ ಬೆಂಡ್ರಿಂಗ್ ಯಾರು ಮಾಡ್ತಾರೆ, ಆ ಲೇಬರ್ದು ಸ್ಕಿಲ್ ಇದರಲ್ಲಿ ತೋರಿಸುತ್ತೆ. ಸೊ ತುಂಬ ಇದರಲ್ಲಿ ಮಿಸ್ಟೇಕ್ ಇದೆ. ಅಂದರೆ ಒಂದು ಸೈಡ್ ನಿಮಗೆ ಲೆಂತ್ ಇರುವಂಥದ್ದು, ಅಂದರೆ ಮೀನ್ಸ್ ಈ ಸೈಡ್ ಉದ್ದ ಇದೆ, ಈ ಸೈಡ್ ಗಿಡ್ಡ ಇದೆ. ಸೊ ಇಲ್ಲಿ ಮತ್ತೆ ರಿಂಗು ಕೂಡ ಫಾರ್ಮೇಷನ್ ಆಗಿಲ್ಲ. ಈ ಕಡೆ ಒಂದು ಸ್ಮಾಲ್ ಎಲ್ ಶೇಪ್ ಲೆಗ್ ಬೇಕಾಗಿತ್ತು, ಆ ಲೆಗ್ ಫಾರ್ಮೇಷನ್ ಇಲ್ಲ. ಸೊ ಹಾಗಾಗಿ ಈ ಥರದ ಮಿಸ್ಟೇಕ್ಗಳಾಗುತ್ತೆ. ಇದು ಅಂಥ ದೊಡ್ಡ ಮಿಸ್ಟೇಕ್ ಅಂತಲ್ಲ. ಸೊ ಈ ಥರದ ಸಣ್ಣ ಸಣ್ಣ ಪಾಯಿಂಟ್ಗಳನ್ನ ಗಮನ ಕೊಡಿ ಅಂತ ಹೇಳ್ತೇನೆ. ಸೊ ಈ ಕಂಪ್ಲೀಟ್ ಬಾರ್ ಬೆಂಡಿಂಗ್ ಆದಮೇಲೆ ನಾವೇನು ಮಾಡ್ತೀವಿ, ಆ ಸ್ಲ್ಯಾಬ್ ಮೇಲೆ ಇದನ್ನು ಇಟ್ಕೊಂಡು ಯಾವುದನ್ನ ನಾವು ಲಿಂಟಲನ್ನು ಕಂಪ್ಲೀಟ್ ಇಟ್ಕೊಂಡು ಎರಡೂ ಕಡೆ ಹಲಿಗೆಗಳನ್ನು ಹೊಡಿತೀವಿ. ಅಂದರೆ ಎಷ್ಟು ಥಿಕ್ನೆಸ್ಸು ನಿಮಗೆ ಲಿಂಟೆಲ್ ಬರುತ್ತೆ, ಸೊ ಆ ಥಿಕ್ನೆಸ್ಸಿಗೆ ನಾವು ಅಲ್ಲಿ ಹಲಿಗೆಗಳನ್ನು ಹೊಡಿತೀವಿ. ಸೊ ನಾವು ಇಲ್ಲಿ ನೋಡ್ಬೋದು, ನೀವು ಎರಡೂ ಕಡೆನೂ ಹಲಿಗೆಗಳನ್ನು ಹೊಡೆದಿದ್ದೀವಿ. ಸೊ ಇದನ್ನು ನಾವು ಸೆಂಟ್ರಿಂಗ್ ಅಂತ ಹೇಳ್ತೀವಿ. ಈ ಥರ ಹೊಡೆದಿದ್ದಾರೆ ನೋಡಿ ನೀಟಾಗಿ. ಈ ಹಲಿಗೆಗಳು ಹೊಡಿಬೇಕಾದ್ರೆ ಸೊ ನಿಮಗೆ ಆದಷ್ಟು ಸೈಡಲ್ಲೆಲ್ಲೂ ಗ್ಯಾಪ್ಗಳು ಇರಬಾರ್ದು. ಗ್ಯಾಪ್ಗಳಿದ್ದರೆ ಏನಾಗುತ್ತೆ ಅಂದರೆ ನಿಮಗೆ ನಾರ್ಮಲಿ ಬಾಟಮ್ ಗ್ಯಾಪ್ ಇದ್ದರೆ ಏನು ತೊಂದರೆ ಇಲ್ಲ, ಸೊ ಗೋಡೆ ಮೇಲೆ ಇರುತ್ತೆ. ಸೊ ಕೆಳಗಡೆ ನಾವು ಹಲಿಗೆಯನ್ನು ಹೊಡೆಯೋದಿಲ್ಲ. ಸೊ ಹಾಗಾಗಿ ನೋ ಇಶ್ಯೂಸು. ಸೈಡಲ್ಲಿ ಆದಷ್ಟು ಬೇಡ, ಯಾಕಂದರೆ ಸಿಮೆಂಟಿನ ನೀರು ಪೋಲಾಗೋ ಚಾನ್ಸಸ್ ಇರುತ್ತೆ.
ಓಕೆ, ಇನ್ನೊಂದು ಕೀ ಪಾಯಿಂಟ್ ನೋಡಿ, ಇಂಪಾರ್ಟೆಂಟು. ಸೊ ಸೆಂಟ್ರಿಂಗ್ ಹಲಿಗೆ ಬಗ್ಗೆ ಅಷ್ಟು ಫೋಕಸ್ ಮಾಡೋದು ಬೇಡ ಇದರಲ್ಲಿ, ಈ ವಿಡಿಯೋದಲ್ಲಿ. ಎಸ್ಪೆಷಲಿ ಬಾರ್ ಬೆಂಡಿಂಗ್ ಬಗ್ಗೆ ಫೋಕಸ್ ಮಾಡೋಣ. ನಮ್ಮ ಬಿಲ್ಡಿಂಗಲ್ಲಿ ದೊಡ್ಡ ಮಿಸ್ಟೇಕ್ ಆಗಿದೆ ಬಾರ್ ಬೆಂಡಿಂಗಲ್ಲಿ. ಓಕೆ, ನಾವು ನೋಡ್ಬೋದು ಇಲ್ಲಿ. ಸೊ ಕಂಪ್ಲೀಟ್ ಈ ಕಡೆಯಿಂದ ಲೆಫ್ಟಿಂದ ರೈಟಿಗೆ ಒಂದು ಗೋಡೆ ಪಾಸ್ ಆಗಿದೆ, ಲೆಫ್ಟಿಂದ ರೈಟಿಗೆ ಒಂದು ಗೋಡೆ ಪಾಸ್ ಆಗಿದೆ. ಸೊ ಇಲ್ಲಿ ಸೆಂಟ್ರ್ ಕಾಣುವಂಥದ್ದು ಒಂದು ಪಿಲ್ಲರ್ ಅಥವಾ ಕಾಲಮ್ ಅಂತ ಹೇಳ್ತೀವಿ ಅದಕ್ಕೆ. ಸೊ ಹಾಗೆ ಬಾಟಮಿಂದ ಮೇಲಿಂದ ಕೆಳಗೆ ಅಥವಾ ಕೆಳಗಿಂದ ಮೇಲೆ ಸೊ ಒಂದು ಇನ್ನೊಂದು ಗೋಡೆ ಪಾಸ್ ಆಗಿದೆ. ಸೊ ಇಲ್ಲಿ ನೋಡ್ಬೋದು ನೀವು ಒಂದು ಮಿಸ್ಟೇಕು, ಇಲ್ಲಿ ಕಾಲಮ್ ಆದಮೇಲೆ, ಸೊ ಇಲ್ಲಿ ಕಾಲಮ್ ಆದಮೇಲೆ ಇಂಥ ಜಾಗದಲ್ಲಿ ಒಂದು ರಿಂಗನ್ನು ಕೊಡಬೇಕಿತ್ತು, ಬಾರ್ ಬೆಂಡರ್ ನಮ್ಮ ಸೆಂಟ್ರಿಂಗ್ ಲೇಬರ್ ಕೊಡಬೇಕಿತ್ತು. ಆ ರಿಂಗನ್ನು ಇಲ್ಲಿ ಮಿಸ್ ಮಾಡಿದ್ದಾರೆ ನೋಡಿ, ಈ ರಿಂಗನ್ನು ಮಿಸ್ ಮಾಡಿದ್ದಾರೆ. ಸೊ ನಮಗೆ ಇಲ್ಲಿ ಕಂಪ್ಲೀಟ್ ಬಾರ್ ಬೆಂಡಿಂಗ್ ಆದಮೇಲೆ ಮತ್ತು ಅಡಿಷ್ನಲ್ ಯಾವುದೇ ಕಾರಣಕ್ಕೂ ಇಲ್ಲಿ ರಿಂಗ್ ಹಾಕ್ಲಿಕ್ಕಾಗಲ್ಲ. ಸೊ ಇದು ನಮ್ಮ ಬಿಲ್ಡಿಂಗಲ್ಲಿ ಮಿಸ್ ಆಗಿದೆ. ಸೊ ಈ ಥರ ನಿಮ್ಮ ಗೋಡೆ ಮೇಲೆ ಎಷ್ಟೇ ಎತ್ತರದ ಮನೆಗಳಾಗಲಿ ನಿಮ್ಗೆ ಹತ್ತಕ್ಕಾಗಿಲ್ಲ ಅಂತಂದ್ರೂ ಈ ಥರದ ಕೆಲಸಗಳು ನಿಮ್ಮ ಮಗುನೋ ಅಥವಾ ನಿಮ್ಮ ಮಕ್ಕಳು ಅಥವಾ ಯಾರು ಯಂಗ್ ಜನ್ರೇಷನ್ ಮನೇಲಿದೆ ಅಥವಾ ಯಾರೋ ಫ್ರೆಂಡ್ಸನ್ನ ಹತ್ತಿಬಿಟ್ಟು ಚೆಕ್ ಮಾಡೋದಕ್ಕೆ ಹೇಳಿ. ಸೊ ಇಲ್ಲ ಅಂದರೆ ನೋಡಿ ಈ ಥರದ ರಿಂಗ್ಗಳನ್ನ ಮಿಸ್ ಮಾಡ್ತಾರೆ. ರಿಂಗನ್ನು ಮಿಸ್ ಮಾಡಿದಾಗ ನಿಮ್ಮ ಗೋಡೆಯ ಸ್ಟ್ರೆಂತ್ ಏನಿದೆ ಅದು ಸ್ವಲ್ಪ ವೀಕ್ ಆಗುತ್ತೆ. ಹಾಗೆ ಇನ್ನೊಂದು ಮಿಸ್ಟೇಕ್ ನೋಡಿ, ಈ ಲೆಫ್ಟಿಂದ ರೈಟಿಗೆ ಬಂದಾಗ ಲೆಫ್ಟಿಂದ ರೈಟಿಗೆ ಒಂದು ಗೋಡೆ ಬಂದಿದೆ. ಸೊ ಇಲ್ಲಿ ಎಂಡಲ್ಲಿ ನಿಮಗೆ ಲೆಗ್ಗನ್ನು ಹೊಡೆದಿಲ್ಲ. ಲೆಗ್ ಅಂತಂದರೆ ಏನು ಅಂತಂದರೆ ನಿಮಗೆ ಎಂಡಲ್ಲಿ ಲಾಕ್ ಮಾಡಬೇಕು, ಅಂದರೆ ಎಲ್ ಶೇಪು ನಿಮಗೆ ಈ ರಾಡನ್ನು ಬೆಂಡ್ ಮಾಡಬೇಕು. ಹಾಗಂದರೆ ಇನ್ನೊಂದು ಒಂದು ಇಂಚ್ ಅಥವಾ ಎರಡು ಇಂಚಷ್ಟು ರಾಡನ್ನು ಮುಂದೆ ಇಟ್ಟು, ಅಂದರೆ ನಿಮಗೆ ಲೆಫ್ಟಿಂದ ಈ ಕಡೆ ಕಾಲಮಿಗೆ ಬಂದು ಇಲ್ಲಿ ಮುಂದೆ ಹೋಗಿ ಸೊ ಎಂಡಿಗೆ ಅಂದರೆ ಇಂತಲ್ಲಿ ನಾವು ಎಲ್ ಶೇಪ್ ಬೆಂಡ್ ಮಾಡಬೇಕು, ಅದನ್ನು ಲೆಗ್ ಅಂತ ಹೇಳ್ತಾರೆ. ಸೊ ಆ ಲೆಗ್ ಲೆಗ್ ಫಾರ್ಮೇಷನನ್ನು ಮಾಡಲಿಲ್ಲ. ಸೊ ಹಾಗಾಗಿ ಏನಾಗಂತ ಈ ಗೋಡೆಗೂ ಈ ಗೋಡೆಗೂ ಪ್ರಾಪರಾಗಿ ಲಾಕ್ ಆಗಲ್ಲ, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಲಾಕ್ ಆಗಲ್ಲ. ನೆಕ್ಸ್ಟ್ ಕಾಂಕ್ರೀಟ್ ಬಿಡ್ದಾದ್ಮೇಲೆ ಅದು ಬಿಗಿವಾಗಿ ಹಿಡಿದುಕೊಳ್ಳುತ್ತೆ, ಓಕೆ, ಅದು no issue, but hundred percent lock ಆಗಲ್ಲ. ಸೊ ಇಲ್ಲಿ ನೋಡಿ ಲೆಗ್ ಫಾರ್ಮೇಷನ್, ಲೆಗ್ಗನ್ನು ಹೊಡೆದಿಲ್ಲ ಅಂತ ಹೇಳ್ಬೋದು. ಸೊ ಈ ಥರದ ಮಿಸ್ಟೇಕ್ಗಳಿರುತ್ತೆ, ಆದಷ್ಟು ನೀವು ಮೇಲ್ ಹತ್ತಿ ನೋಡಬೇಕಾಗುತ್ತೆ. ಇಲ್ಲೂ ಕೂಡ ನೋಡಿ ಕೆಳಗಡೆಯಿಂದ ಮೇಲೆ ಹೋಗಿರುವಂಥದ್ದು, ಇದು ಒಂದು ಕಾರ್ನರ್ ಅಂದರೆ ಒಂದು ಮೂಲೆಯಲ್ಲಿ ಬರುವಂಥದ್ದು. ಸೊ ಇಲ್ಲಿ ನಿಮಗೆ ನೋಡಿ ಒಂದು ಪಿಲ್ಲರ್ ಇದೆ, ನಾರ್ಮಲಿ ನಿಮಗೆ ಇಲ್ಲಿಂದ ಕೆಳಗಡೆಯಿಂದ ಮೇಲ್ ತನಕ ಹೋಗಿದೆ, ಅದಕ್ಕೆ ಲೆಗ್ಗನ್ನು ಹೊಡೆದಿದ್ದಾರೆ. ಬಟ್ ಎಡದೇ ಬದಿಯಿಂದ ಬಲದೇ ಬದಿಗೆ ಅಂದರೆ ಲೆಫ್ಟಿಂದ ರೈಟಿಗೆ ಬಂದಿರುವಂಥ ಗೋಡೆಗೆ ಅದಕ್ಕೇನು ಬಾರ್ ಬೆಂಡಿಂಗ್ ಮಾಡಿದ್ದಾರೆ ಲಿಂಟಲ್ಗೆ. ಸೊ ಅದರಲ್ಲಿ ಲೆಗ್ಗನ್ನು ಫಾರ್ಮೇಷನ್ ಆಗಿಲ್ಲ, ಇವರು ರಾಡನ್ನು ಕಡಿಮೆ ಇಟ್ಕೊಂಡಿದ್ದಾರೆ, ರಾಡನ್ನು ಕಡಿಮೆ ಇಟ್ಕೊಂಡಿದ್ದಾರೆ, ಕಡಿಮೆ ಕಟ್ ಮಾಡಿದ್ದಾರೆ. ಸೊ ಹಾಗಾಗಿ ಇಂತಲ್ಲಿ ನಿಮಗೆ ಲೆಗ್ ಹೊಡೆಯೋಕೆ ಆಪ್ಷನ್ ಇಲ್ಲ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ನಿಮ್ಮ ಗೋಡೆ ನಾನು ನಾನು ಹೇಳ್ದಂತೆಯೇ ಗೋಡೆಯ ಸ್ಟ್ರೆಂತನ್ನು ಸ್ವಲ್ಪ ಕಳ್ಕೊಳ್ಳುತ್ತೆ. ಅಂದರೆ ಲಾಕಿಂಗ್ ಬಿಟ್ವೀನ್ ಅಂದರೆ ಎರಡು ಗೋಡೆ ಜಾಯ್ನಿಂಗಲ್ಲಿ ಅದರದ ಏನು ಹೇಳ್ತಾರೆ ಲಾಕಿಂಗನ್ನು ಸ್ವಲ್ಪ ವೀಕ್ ಆಗುತ್ತೆ. ಸೊ ಈ ಥರದ ಮಿಸ್ಟೇಕಿಗೆ ನಿಮ್ಮ ಬಿಲ್ಡಿಂಗಲ್ಲಿ ಏನಾದರೂ ಮನೆ ಕಟ್ತಾ ಇದ್ದರೆ ದಯವಿಟ್ಟು ಮೇಲ್ ಹತ್ತಿ ನೋಡಿ.
ಇನ್ನೊಂದು ನೋಡಿ, ಇದೊಂದು ಅದ್ಭುತವಾದ ಒಂದು ಫೋಟೋ ಅಂತ ಹೇಳ್ಬೋದು. ಸೊ ಇದು ನಮ್ಮ ಲಾಸ್ಟ್ ಫ್ಲೋರ್ದು ಒಂದು ಲಿಂಟೆಲ್ ಹೊಡೆದಾಗ ಈ ಹಲಿಗೆ ಹೊಡಿಬೇಕಾದ್ರೆ ಆಲ್ಮೋಸ್ಟ್ ನೋಡಿ ನೀಟಾಗಿ ಸ್ಟ್ರೈಟಾಗಿರ್ಬೇಕು, ನೀಟಾಗಿ ಸ್ಟ್ರೈಟಾಗಿರ್ಬೇಕು. ಇಲ್ಲಿ ನೋಡ್ಬೋದು, ಇಲ್ಲೊಂದು ಕೆಳಗಡೆ ಬಾಗಿಲು ಬರುತ್ತೆ. ಬಾಗಿಲು ಮೇಲ್ಗಡೆ ಏನಾಗಿದೆ, ಹಲಿಗೆ ಬೆಂಡ್ ಆಗಿದೆ. ಅಂದರೆ ಟುವರ್ಡ್ಸ್ ರೈಟ್ ಸೈಡ್, ಅಂದರೆ ಬಲಭಾಗಕ್ಕೆ ಈ ಹಲಿಗೆ ಬೆಂಡ್ ಆಗಿದೆ. ಸೊ ಹಾಗಾಗಿ ಏನಾಗುತ್ತೆ, ನಮ್ಗೆ ಇಲ್ಲಿ ಲಿಂಟೆಲ್ ಹೊಡೆದಾಗ ನಿಮಗೆ ಕ್ರಾಸ್ ಆಗಿ ಹಾವಾ ಹಾವಿನ ಆಕಾರದಲ್ಲಿ ಹೋಗ್ಬಿಡುತ್ತೆ. ಸೊ ನೋಡ್ಬೋದು ನೀವು ಫೋಟೋದಲ್ಲಿ ಈ ಎಂಡಿಗೂ ಆ ಎಂಡಿಗೂ ನೋಡಿ ಒಳ್ಳೆ ಹಾವು ಥರ ಮೂವ್ ಆಗಿದೆ. ಓಕೆ, ಇಲ್ಲಿ ತುಂಬ ಕ್ವಾಲಿಟಿಯಲ್ಲಿ ವೀಕ್ ಅಂತ ಅನಿಸುತ್ತೆ, ಸ್ಟ್ರಕ್ಚರಲ್ಲಿ ವೀಕ್ ಅನ್ಸಲ್ಲ, ಕ್ವಾಲಿಟಿಯಲ್ಲಿ ಅಂದರೆ ನೋಡೋದಕ್ಕೆ ಚಂದವಾಗಿ ಕಾಣೋದಿಲ್ಲ. ನೆಕ್ಸ್ಟ್ ನಿಮಗೆ ಪ್ಲಾಸ್ಟ್ರಿಂಗಲ್ಲಿ ಇವೆಲ್ಲ ದೋಷಗಳು ಕಾಣ್ತವೆ, ಚಿಪ್ ಮಾಡಬೇಕು, ಮತ್ತು ಪ್ಲಾಸ್ಟ್ರಿಂಗ್ ಅಥವಾ ಡಬಲ್ ಅಂದರೆ ತುಂಬ ತಿಕ್ಕಾಗಿ ಪ್ಲಾಸ್ಟ್ರಿಂಗ್ ಮಾಡಬೇಕಾಗತ್ತೆ, ಇದನ್ನೆಲ್ಲ ಮುಚ್ಚಾಕೋದಕ್ಕೆ. ಸೊ ಈ ಥರದ್ದು ತುಂಬ ಕರೆಕ್ಷನ್ ಆಗುತ್ತೆ ಪ್ಲಾಸ್ಟ್ರಿಂಗ್ ಟೈಮಲ್ಲಿ. ಅದರಲ್ಲೂ ಪ್ಲಾಸ್ಟ್ರಿಂಗ್ ಮಾಡೋರಿಗೆ ತುಂಬ ಕಷ್ಟ ಆಗುತ್ತೆ, ಇದನ್ನು ಈಸಿಯಾಗಿ ಪ್ಲಾಸ್ಟ್ರಿಂಗ್ ಮಾಡೋಕ್ಕಾಗಲ್ಲ. ಸೊ ಈ ಥರದ್ದು ಮಿಸ್ಟೇಕ್ಗಳು ಲೇಬರ್ಸ್ಗಳು ಮಾಡ್ತಾರೆ. ಆದಷ್ಟು ನಿಮಗೆ ಹತ್ತೋಕ್ಕಾಗಿಲ್ಲ ಅಂದರೆ ಬಿಲ್ಡಿಂಗ್ ಮೇಲ್ಗಡೆ ಆದಷ್ಟು ಹತ್ಬಿಟ್ಟು ನೋಡಿ. ಸೊ ಇದನ್ನು ನಮಗೆ ಕರೆಕ್ಷನ್ ಮಾಡಲಿಕ್ಕಾಗಲಿಲ್ಲ ನಮ್ಮ ಬಿಲ್ಡಿಂಗಲ್ಲಿ. ಸೊ ನಾವು ಎಷ್ಟೇ ಹೇಳಿದರೂ ಅವರು ಹಲಿಗೆ ತೆಗಿಲಿಕ್ಕೆ ಒಪ್ಪಲಿಲ್ಲ, ಹಾಗೆ ಉಳಿತು ಇದು. ಯಾಕಂದರೆ ಮತ್ತೊಂದು ಸಾರಿ ಹಲಿಗೆ ಹೊಡಿಬೇಕಾದ್ರೆ ಒನ್ ಡೇ ಬೇಕಾಗುತ್ತೆ, ಅಡಿಷ್ನಲ್ ಲೇಬರು. ಸೊ ಇಪ್ಪತ್ತೆಂಟು ರೀಸನ್ಗಳು ಆಯಿತು ನಮ್ಮ ಬಿಲ್ಡಿಂಗಲ್ಲಿ. ಸೊ ಇದು ಹಾಗೆ ಉಳಿತು ಪ್ಲಾಸ್ಟ್ರಿಂಗಲ್ಲಿ, ಪಾಪ ಅವ್ರು ಕಷ್ಟಪಡಬೇಕಾಗತ್ತೆ. ಇನ್ನೊಂದು ನೋಡಿ, ಇದೊಂದು ದೊಡ್ಡ ತಪ್ಪು ಅಂತ ಹೇಳ್ಬೋದು. ಇದೊಂದು ಕಾರ್ನರ್ ಬಂದಿರುವಂಥ ಪಾಯಿಂಟು. ನಿಮಗೆ ರೈಟ್ ಸೈಡಿಂದ ಒಂದು ಗೋಡೆ ಬಂದಿದೆ, ಹಾಗೆ ಕೆಳಗಡೆಯಿಂದನೂ ಒಂದು ಗೋಡೆ ಬಂದಿದೆ. ಇದು ಕಾರ್ನರ್ ಪಾಯಿಂಟಲ್ಲಿ. ಸೊ ಇಲ್ಲೇನು ಮಾಡಿದ್ದಾರೆ, ರಾಡ್ ಕಡಿಮೆ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಲೆಗ್ ಫಾರ್ಮೇಷನ್ ಮಾಡಲಿಲ್ಲ. ಸೊ ಇಲ್ಲೇನು ಮಾಡಬೇಕು, ಎಂಡ್ ತನಕ ರಾಡ್ ಬಂದು ಮತ್ತೆ ನಿಮಗೆ ಎಲ್ ಶೇಪ್ ಬೆಂಡ್ ಮಾಡಬೇಕು, ಅದಕ್ಕೆ ಲೆಗ್ ಅಂತ ಹೇಳ್ತೀವಿ. ಸೊ ಇದನ್ನು ನಾನು ನಮ್ಮ ಬಿಲ್ಡಿಂಗಲ್ಲಿ ತುಂಬ ಇದನ್ನು ಆಪೋಸ್ ಮಾಡಿ ಕೊನೆಗೆ ಅಡಿಷ್ನಲ್ ಅಂದರೆ ಎಕ್ಸ್ಟ್ರಾ ಬಾರನ್ನು ಕೊಟ್ಟು, ಅಂದರೆ ಓವರ್ಲ್ಯಾಪ್ ಕೊಟ್ಬಿಟ್ಟು, ಎಕ್ಸ್ಟ್ರಾ ಬಾರಲ್ಲ ಓವರ್ಲ್ಯಾಪ್ ಕೊಟ್ಬಿಟ್ಟು, ಅಂದರೆ ತ್ರೀ ಮೀಟ್ರ್ ಓವರ್ಲ್ಯಾಪ್ ಕೊಟ್ಬಿಟ್ಟು ಎಂಡಿಗೆ ನಾವು ಲಾಕಿಂಗನ್ನು ಕೊಡೋ ಥರ ಮಾಡಿದ್ವಿ. ಅಂದರೆ ಮೀನ್ಸ್ ಲೆಗ್ ಹೊಡೆಯೋದಕ್ಕೆ ಹೇಳಿದ್ವಿ ಅವರಿಗೆ, ಅದನ್ನು ಅವರು ಒಪ್ಕೊಂಡು ಮಾಡಿದರು. ಸೊ ಇದೆಲ್ಲ ಸಣ್ಣ ಪುಟ್ಟ ಅಳತೆಯಲ್ಲಿ ಆಗುವಂಥ ಮಿಸ್ಟೇಕ್ಗಳು, ಕರೆಕ್ಟಾಗಿ ಟೇಪ್ ಹಿಡಿಯಲ್ಲ, ಬೇರೆ ಬೇರೆ ನೆಗ್ಲಿಜೆನ್ಸಿ, ಅಥವಾ ಯಾರೋ ಅಳತೆ ಕೊಡೋನು ಯಾರೋ ಗಿ ಸ್ವಲ್ಪ ಗಿಡ್ಡ ಕಟ್ ಮಾಡುವಂಥದ್ದು, ಇವೆಲ್ಲ ನೆಗ್ಲಿಜೆನ್ಸಿಂದ ಆಗುವಂಥದ್ದು. ಇಂಥ ತಪ್ಪುಗಳು ತುಂಬ ಆಗ್ತವೆ. ಸೊ ಈ ಥರದ ಪಾಯಿಂಟ್ಗಳ ಕಡೆ ಗಮನ ಕೊಡಿ. ನಿಮ್ಮ ಮನೆ ಏನಾದರೂ ಕಟ್ಟೋದಿದ್ರೆ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರೇ ಕಟ್ಟೋರಿದ್ರು ಈ ಥರದ ಪಾಯಿಂಟ್ಗಳಿಗೆ ಗಮನ ಕೊಡಿ, ಎಸ್ಪೆಷಲಿ ಲಿಂಟೆಲಲ್ಲಿ. ಸೊ ಈ ಥರದ್ದು ಎಲ್ಲ ಮಿಸ್ಟೇಕ್ಗಳು ಆಗಿದೆ. ಸೊ ಇನ್ನು ಬಂದರೆ ನಾವು ಇದರ ಕಾಂಕ್ರೀಟಲ್ಲಿ ನನ್ನ ಹತ್ರ ಸದ್ಯಕ್ಕೆ ಯಾವುದೇ ಫೋಟೋಗಳಿಲ್ಲ, ಬಟ್ ಹಾಗೆ ನಿಮಗೆ ಹಾಗೆ ಹೇಳ್ಬಿಡ್ತೀನಿ ಲಿಂಟಲಲ್ಲಿ ಕಾಂಕ್ರೀಟ್ ಸಮಯ ಸಂದರ್ಭದಲ್ಲಿ ಏನೇನು ದೋಷಗಳು ಉಂಟಾಗ್ತವೆ ಅಂತ ಅಂದ್ಬಿಟ್ಟು. ಸೊ ಕಾಂಕ್ರೀಟ್ ಸುರಿಬೇಕಾದ್ರೆ ನಾರ್ಮಲಿ ನಮ್ಮ ಬಿಲ್ಡಿಂಗಲ್ಲಿ ನಾನು ಆಲ್ರೆಡಿ ಹೇಳದಂತೆ ಸೊ ಒಂದು ಮೂಟೆ ಸಿಮೆಂಟಿಗೆ ನಾಲ್ಕು ಮೂಟೆಯಷ್ಟು ಬ ಮರಳು, ನಾಲ್ಕು ಮೂಟೆಯಷ್ಟು ನಾವು ಜೆಲ್ಲಿಯನ್ನು ಉಪಯೋಗಿಸಿದ್ವಿ ಅಂತ. ಸೊ ಇಲ್ಲೇನಾಗುತ್ತೆ, ನಿಮಗೆ ತುಂಬ ಕಡೆ ಈಸಿಯಾಗಿ ಏನು ಹೇಳಿ ಅವರಿಗೆ ಸುರಿಯೋದಕ್ಕೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ನೀಟಾಗಿ ವೈಬ್ರೇಟ್ರನ್ನ ಅಥವಾ ಯಾವುದೇ ಯೂಸ್ ಮಾಡ್ದೇ ರಾಡ್ಗಳನ್ನ ಯೂಸ್ ಮಾಡ್ದೇ ತುಂಬ ಈಸಿಯಾಗಿ ಸೆಟ್ಲ್ ಆಗಲಿ ಅಂದ್ಬಿಟ್ಟು ಅತಿಯಾಗಿ ನೀರನ್ನು ಜಾಸ್ತಿ ಹಾಕ್ಬಿಡ್ತಾರೆ. ನೀರನ್ನು ಅತಿಯಾಗಿ ಹಾಕಿದಾಗ ಸೈಡಲ್ಲಿ ಸಿಮೆಂಟಿನ ನೀರು ಹೋಲ್ಸ್ ಎಲ್ಲ ಕೆಳಗೆ ಇಳಿದೋಗ್ಬಿಡುತ್ತೆ, ನಿಮಗೆ ಜಲ್ಲಿ ಮತ್ತು ಮರಳು ಮಾತ್ರ ಅಲ್ಲಿ ಉಳ್ಕೊಳ್ಳುತ್ತೆ. ಸೊ ಆ ಥರದ ಮಿಸ್ಟೇಕ್ ನಮ್ಮ ಬಿಲ್ಡಿಂಗಲ್ಲೂ ಕೂಡ ಆಗಿದೆ. ಸೊ ಆದಷ್ಟು ಈ ಥರದ್ದು ಮಿಕ್ಸಿಂಗಲ್ಲಿ ಸಿಂಪಲ್ ಹೇಳಬೇಕು ಅಂತಂದರೆ ನೀವು ಯಾವುದೇ ಕಾಂಕ್ರೀಟ್ ಮಿಕ್ಸ್ ಆದಾಗ ಸ್ಲ್ಯಾಬಿಗಾಗಲಿ ಅಥವಾ ಲಿಂಟಲಿಗಾಗಲಿ ಪ್ಲಿಂತಿಗಾಗಲಿ ಈ ಥರ ಮಿಕ್ಸಿಂಗ್ ಇದ್ದಾಗ ಮರಳು ಮತ್ತು ಸಿಮೆಂಟು ಬೇಬಿ ಜೆಲ್ಲಿನ ಮಿಕ್ಸ್ ಇದ್ದಾಗ ಆದಷ್ಟು ಕೈಯಲ್ಲಿ ಹಿಡಿದಾಗ ಆದಷ್ಟು ಒಂದು ಏನು ಹೇಳಿ ಒಂದು ಬಾಲಾಕಾರದ ಉಂಡೆ ಮಾಡೋದಕ್ಕೆ ಆಗಬೇಕು. ನೀವು ಯಾವ್ದಾರು ಒಂದು ಗ್ಲೌಸ್ ಹಾಕೊಂಡು ಅಥವಾ ಬರೀ ಕೈಯಲ್ಲಿ ಅಂದರೆ ಒಂದು ಬಾಲಾಕಾರದಲ್ಲಿ ಉಂಡೆ ಮಾಡೋದಕ್ಕೆ ಆ ಫಾರ್ಮೇಷನ್ ಮಾಡೋದಕ್ಕೆ ಆಗಬೇಕು. ಆವಾಗ ನಿಮಗೆ ವಾಟರ್ ಪ್ರಮಾಣ ಮತ್ತು ಎಲ್ಲ ಸಿಮೆಂಟಿನ ಪ್ರಮಾಣ ಎಲ್ಲ ಕರೆಕ್ಟಾಗಿದೆ ಅಂತ ಅರ್ಥ. ಅದೇ ನಿಮ್ಗೆ ಈಸಿಯಾಗಿ ಕೈಯಲ್ಲೇ ಹರಿದರ್ದು ಹೋಗ್ತಾ ಇದೆ, ನೀರಿನ ಅಂಶ ಪೋಲಾಗ್ತಾ ಇದೆ ಅಂತಂದರೆ ಸೊ ಅಲ್ಲಿ ನೀರಿನ ಅಂಶ ತುಂಬ ಜಾಸ್ತಿ ಇದೆ ಅಂತ. ಸೊ ಆ ಬಾಲಾಕಾರ ಮಾಡಬೇಕು ಅಂತ ಏನಿಲ್ಲ, ನೋಡ್ತಿದ್ದಂತೆಯೇ ನಿಮ್ಮ ಬಿಲ್ಡಿಂಗಲ್ಲಿ ಒಂದು ಅಂದಾಜು ಗೊತ್ತಾಗುತ್ತೆ ನಿಮಗೆ. ಯಾವುದೇ ಕಾರಣಕ್ಕೂ ಒಂದು ಕಡೆ ಕಾಂಕ್ರೀಟನ್ನು ಸುರಿದಾಗ ಅದು ಅಲ್ಲಿಗೆ ಹೋಲ್ಡ್ ಆಗಬೇಕು, ಅಲ್ಲಿ ಹಿಡಿದಿಟ್ಕೊಬೇಕು, ಅದು ಬೇರೆ ಕಡೆ ವೇಗವಾಗಿ ಮೂವ್ ಆಗಬಾರ್ದು. ಜಸ್ಟ್ ಒಂಚೂರು ಮೂವ್ ಆಗಬೇಕಷ್ಟೇ, ತುಂಬ ವೇಗವಾಗಿ ಮೂವ್ ಆಗಬಾರ್ದು. ಆ ಥರ ಇದ್ದಾಗ ನಿಮಗೆ ನೀರಿನ ಅಂಶ ಕರೆಕ್ಟಾಗಿದೆ ಅಂತ ಅರ್ಥ. ಸೊ ಈ ಥರದ ಸಣ್ಣ ಪುಟ್ಟ ಪಾಯಿಂಟ್ಗಳು ನೀವು ನಿಂತಾಗಲೇ ಗೊತ್ತಾಗುತ್ತೆ. ಸೊ ನಮ್ಮಲ್ಲಿ ನಮ್ಮ ಪ್ರೆಸೆನ್ಸ್ ಇಲ್ದಿದ್ದಾಗ ಈ ಥರದ ನೀರಿನ ಅಂಶ ಅಧಿಕವಾಗಿ ಹಾಕಿಬಿಟ್ಟು ನಮ್ಮಲ್ಲೂ ಕೂಡ ಆ ದೋಷಗಳು ನಮ್ಮ ಬಿಲ್ಡಿಂಗಲ್ಲಿ ಆಗಿದೆ. ಸೊ I think ಎಲ್ಲ ಪಾಯಿಂಟನ್ನು ಲಿಂಟೆಲ್ಲಲ್ಲಿ ಏನೇನು ದೋಷಗಳಾಗ್ತವೆ ಅನ್ನೋದನ್ನು ಕವರ್ ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ಸೊ ನಿಮ್ಮ ಫ್ರೆಂಡ್ಸ್ ಅಥವಾ ಯಾರೇ ನಿಮ್ಮ ಸಂಬಂಧಪಟ್ಟವರು ಅಥವಾ ಯಾರೇ ಆಗಲಿ ಒಂದು ಲಿಂಟೆಲ್ ಫಾರ್ಮೇಷನಲ್ಲಿ ಈ ಥರದ್ದು ಕೀ ಪಾಯಿಂಟ್ಗಳ ದೋಷಗಳಾಗ್ತವೆ. ಇಂಥ ದೋಷಗಳನ್ನ ಆದಷ್ಟು ಮೊದಲೇ ಲೇಬರಿಗೆ ತಿಳಿಸ್ಬಿಟ್ಟು ನೀವು ಅದನ್ನು ಆಗದೆ ಇರೋ ಥರ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ನಾನು ಎಂಡ್ ಮಾಡ್ತಾಯಿದ್ದೀನಿ. Thank you ಸ್ನೇಹಿತರೆ, ಬಾಯ್ ಬಾಯ್.